ದೇವ್ರೇ, ಇನ್ನೂ ಇವನು ಫೋನ್ ಮಾಡ್ಲಿಲ್ವಲ್ಲಪ್ಪ? ಏನ್ ಮಗು ಆಯ್ತೋ ಏನೋ, ಏನ್ ಮಗು ಹೆತ್ಲೋ ಏನೋ ಅವಳು. ಒಳ್ಳೆ ಬಾಲ ಸುಟ್ ಬೆಕ್ಕಂಗ್ ಓಡಾಡ್ತಾ ಇದೆಯಲ್ಲಿ, ಏನಾಯ್ತೆ ನಿಂಗೆ? ಈ ಸಾರಿನಾದ್ರೂ ಒಂದೇ ಒಂದು ಗಂಡು ಮಗು ಆಗ್ಲಪ್ಪ ನನ್ನ ಸೊಸೆಗೆ. ನಿನ್ ಕೃಪೆ ಸದಾ ಇರ್ಲಪ್ಪ ನಮ್ಮ ಮೇಲೆ. ಒಂದೇ ಒಂದು ಗಂಡು ಮಗುನ ಕರುಣಿಸ್ಬಿಡು ತಂದೆ. ಹಲೋ, ಏನ್ ಮಗುನೋ? ಅಯ್ಯೋ ನನ್ ಕರ್ಮ, ಈ ಸಾರಿನೂ ಹೆಣ್ಣೆ ಎತ್ಲ ಅವಳು. ಏನು ಹೆಣ್ಮಗು ಆಯ್ತಾ? ಶುಕ್ರವಾರ ಲಕ್ಷ್ಮಿ ಬಂದಂಗಾಯ್ತು, ನಿನ್ ಮನೆಗಿನ್ನೆಲ್ಲ ಒಳ್ಳೇದಾಗತ್ತೆ, ಸುಮ್ನಿರು. ಆ ದರಿದ್ರದೊಳ ಹೊಟ್ಟೆನಲ್ಲಿ ಒಂದೇ ಒಂದು ಗಂಡ್ ಮಗು ಹೆರೋ ಅಂತ ಯೋಗಾನೇ ಇಲ್ಲ ಅನ್ಸುತ್ತೆ. ಅವಳು ಮಗುನು ತಗೊಂಡೋಗಿ ಅವ್ರ ಅಮ್ಮನ ಮನೆಗೆ ಬಿಟ್ಬಿಟ್ಟು ನೀನ್ ಬಾ ಇಲ್ಲಿಗೆ. ಎಲ್ಲ ನನ್ನ ಕರ್ಮ, ನಾನು ಸಾಯೋದ್ರೊಳಗಡೆ ಒಂದೇ ಒಂದು ಗಂಡ್ ಮಗುನು ನೋಡಲ್ಲ ಅನ್ಸುತ್ತೆ ನಾನು. ಮೊದಲು ತಾಯಿ ಮಗು ಆರೋಗ್ಯವಾಗಿದ್ದಾರಾ ಅಂತ ಕೇಳೋದ್ ಬಿಟ್ಟು ಆ ಹಸುಗೂಸ್ನು ಬಾಣಂತಿನೂ ಹೋಗಿ ತವ್ರ ಮನೆಗೆ ಬಿಟ್ಟು ಬಾ ಅಂತ್ಯಲ್ಲ, ಮನ್ಸಾದ್ರೂ ಹೆಂಗ್ ಬರುತ್ತೆ ನಿಂಗೆ? ಅಯ್ಯೋ ಸುಮ್ನಿರಮ್ಮ ನೀನು, ನಿನ್ಗೇನ್ ಗೊತ್ತು ನನ್ನ ಹೊಟ್ಟೆ ಉರಿ ಸಂಕಟ? ನಿನ್ಗೇನು ಮೂರ್ ಮೂರ್ ಜನ ಗಂಡ್ಮಕ್ಳನ್ನ ಹೆತ್ತಿದ್ಯಾ? ನನ್ಗಿರೋನ್ ಒಬ್ನೇ ಒಬ್ಬ ಗಂಡ್ಮಗ, ಅವ್ನ ವಂಶ ಬೆಳ್ಸೋದಿಕ್ ಒಂದ್ ಗಂಡ್ ಮಗು ಬೇಡವಾ? ಹೆಣ್ಮಗು ಹೆಣ್ಮಗು ಅಂತ ಯಾಕೆ ಅಷ್ಟೊಂದು ಬಡ್ಕೋತಾ ಇದೀಯಾ? ಮೂರ್ ಮೂರ್ ಗಂಡ್ ಮಕ್ಕಳನ್ನ ಹೆತ್ತೆ ನಾನು, ಯಾವ ಮಗ ನನಗ್ ಬಂದು ಒಂದು ತುತ್ತು ಊಟ ಹಾಕ್ತಾ ಇದ್ದಾನೆ? ನಿನ್ನ ಮನೇಲೇ ಬಂದಿಲ್ವೇನೆ ನಾನು? ಹೆಣ್ಮಕ್ಳು ಯಾವ್ದಕ್ಕೂ ಕಡಿಮೆ ಇಲ್ಲ. ನನ್ನ ವಂಶ ಉದ್ಧಾರ ಆಗೋದಿಲ್ವಲ್ಲ, ಬೇಡ ಬೇಡ, ಆ ಪೀಡೆನ ಅವ್ರ ಅಮ್ಮನ ಮನೆಗೆ ಕಳಿಸಿ ನನ್ನ ಮಗನ್ಗೆ ಇನ್ನೊಂದು ಮದ್ವೆ ಮಾಡ್ತೀನಿ, ಅವಳಾದ್ರೂ ಗಂಡ್ ಮಗುನ ಹೇರ್ತಾಳೆ ಅಲ್ವೇ? ಮಗಳು ಅನ್ಯಾಯ, ಸೊಸೆಗೂ ಅನ್ಯಾಯನಾ? ನಿನ್ನ ಮಗಳು ಹೋದ ತಿಂಗಳಲ್ಲಿ ಎಣ್ಣೆ ಎತ್ಲಲ್ವೇನೆ? ಅವಳು ನನ್ನ ಮಗಳು, ಅವಳೇನು ಸೃಷ್ಟಿ ಮಾಡ್ಕೊಳಕ್ಕಾಗತ್ತಾ? ಅವಳೇನು ಬರ್ಕೊಂಡು ಹಾಕೋತಾಳ ಹೊಟ್ಟೆನಲ್ಲಿ? ಈ ಸಾರಿ ಇಲ್ದಿದ್ರೆ ಮುಂದಿನ ಸಾರಿಗಾದ್ರೂ ಗಂಡು ಹೆತ್ತೇ ಇರ್ತಾಳ ಅವಳುನು. ಅವಳು ಬೇರೆಯವ್ರ ಮನೆ ಆಸ್ತಿ, ಯಾಕೆ ಒಪ್ಕೊಳ್ಳಲ್ಲ ಅವರು? ಒಪ್ಕೊಂಡೇ ಒಪ್ಕೋಬೇಕು, ಇಲ್ಲ ನಾನು ಸುಮ್ಮನೆ ಬಿಡೋದಿಲ್ಲ. ನನ್ನ ಸೊಸೆ, ಇವಳ ಹತ್ರ ನಾನು ಡಿಮ್ಯಾಂಡ್ ಮಾಡ್ಬೋದು, ಇಂಥ ಮಗುನೇ ಬೇಕು ನಮ್ಮ ವಂಶಕ್ಕೆ ಅಂತ, ನಮ್ಮ ವಂಶ ಬೆಳೆಸ್ಬೇಕಂತ. ಅದಕ್ಕೆ ಅವಳ ಹತ್ರ ಮಾಡ್ತೀನಿ ನಾನು. ನಿನ್ ನ್ಯಾಯ ಹೆಂಗಿದೆ ಅಂದ್ರೆ, ಹಸು ಕರು ಹಾಕಿದ್ರೆ ಹೆಣ್ ಕರುನೇ ಹಾಕ್ಬೇಕು, ಹೆಣ್ಣು ಹೆತ್ರೆ ಗಂಡ್ ಮಗುನೇ ಹೆರ್ಬೇಕು ಅನ್ನೋ ಹಾಗಿದೆ ನಿನ್ ನ್ಯಾಯ. ನಿನಗೇ ಸರಿನಮ್ಮ. ಹೆತ್ಕೊಡ್ಲಿ ಬಿಡು ಗಂಡ್ ಮಗುನ. ಒಂದ್ ಗಂಡ್ ಮಗು ಹೆರಕ್ಕಾಗ್ಲಿಲ್ಲ ಅಂದ್ರೆ ಅವಳಿನೆಂತ ಹೆಂಗ್ಸು? ಮಗುನ ಪೀಡೆ ಅಂತ ಅಂತಿದ್ಯಲ್ಲ, ನೀನ್ ಹುಡ್ದಾಗ ನಾನು ಹಿಂಗೆ ಅಂದಿದ್ರೆ ಇಷ್ಟು ಮಟ್ಟಿಗೆ ಬೆಳೀತಿದ್ದೇನೆ ನೀನು. ಹೆಣ್ಣಾಗಿ ಹೆಣ್ಣಿನ ಕಷ್ಟ ನಿನಗೆ ಅರ್ಥ ಆಗ್ತಿಲ್ವಲ್ಲೇ? ಸುಮ್ಮನಿರಮ್ಮ ನೀನು, ಈ ಉಪದೇಶಗಳೆಲ್ಲ ನನಗೆ ಮಾಡಕ್ ಬರಬೇಡ. ನನ್ನ ಮಗನ ತಲೆ ಸವರಿ ನನಗೆ ಗೊತ್ತು ನನ್ನ ಮಗನ ವಂಶನ ಹೇಗೆ ಬೆಳೆಸ್ಬೇಕು ಅಂತ. ಅವ್ನು ಬರಲಿ, ಅವನ ಭವಿಷ್ಯನ ಹೇಗೆ ರೂಪಿಸ್ಬೇಕಂತ ನನಗೆ ಗೊತ್ತು. ಇರೋದೊಬ್ಬನೇ ಗಂಡು ಮಗ ನನಗೆ, ಅವನಿಗೊಬ್ಬ ಮಗ ಇಲ್ದಿದ್ರೆ ಹೆಂಗೆ? ಬರೀ ಹೆಣ್ಣೆ ಎತ್ಕೊಂಡು ಕುತ್ಕೊಂಡಿದ್ದಾಳೆ ಅವಳು. ಗಂಡ್ಮಗು ಗಂಡ್ಮಗು ಅಂತ ಅವನ ತಲೆ ಕೆಡ್ಸಿ ಅವ್ನ ಹಾಳು ಮಾಡಬೇಡ. ಹೆಂಡತಿ ಮಕ್ಕಳ ಜೊತೆ ಸಂತೋಷವಾಗಿ ಸುಖವಾಗಿದ್ದಾನ ಅವನು. ನೀನು ಇನ್ನೊಬ್ಬಳನ್ನ ಹುಡುಕಿ ತನ್ನ ಮದುವೆ ಮಾಡಿದ್ರು ಅವಳು ಹೆಣ್ಣೆ ಎತ್ತರೆ ಏನು ಮಾಡ್ತೀಯ? ಎಷ್ಟು ಮದುವೆ ಮಾಡ್ತೀಯ ಅವನಿಗೆ?
ಮೂರ್ ಮೂರ್ ಮಕ್ಕಳನ್ನ ಸಾಕಿ ಬೆಳೆಸಿ ಓದಿಸಿ ಮದ್ವೆ ಮಾಡ್ಸೋದ್ರೊಳಗಡೆ ನನ್ನ ಮಗನ ಗತಿ ಏನಾಗುತ್ತೋ. ಬೇಡವೇ ಬೇಡ, ನಾನು ನೋಡೋದು ಇಲ್ಲ. ಫಸ್ಟ್ ಅವಳನ್ನ ಅವ್ರ ಅಮ್ಮನ ಮನೆಗೆ ತೊಲಗಿಸಿ ನಾನು ಈಗಲೇ ನನ್ನ ಮಗನಿಗೆ ಬೇರೆ ಸಂಬಂಧ ಹುಡುಕಿ ಮದ್ವೆ ಮಾಡ್ತೀನಿ. ವರ್ಷದೊಳಗಡೆ ಇನ್ನೊಬ್ಳು ಸೊಸೆ ನನಗೆ ಗಂಡು ಮಗುನ ಹೆತ್ತು ಕೊಟ್ಟೆ ಕೊಡ್ತಾಳೆ. ಲೇ ನಿಂತ್ಕೊಳ್ಳೆ, ನನ್ನ ಮಾತು ಕೇಳೆ. ಆ ಹೆಣ್ಮಕ್ಳು ಶಾಪ ನಿನಗೆ ಒಳ್ಳೇದಾಗಲ್ವೇ? ಹಿಂಗೆ ನಿಂತಾರನೇ ಎಲ್ರೂ ಗಂಡು ಗಂಡು ಅಂದಿನೇ ಗಂಡು ಮಕ್ಳಿಗೆ ಹೆಣ್ಣೇ ಸಿಗ್ತಾ ಇಲ್ಲ.